ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಇವತ್ತಿನ ಒಂದು game ನಾವು ಆಡ್ತಿರೋಂಥ ಒಂದು ಒಳಗಡೆ ಹೋಗಿ ಫ್ಯೂಚರ್ ನೋಡ್ಕೊಂಡ್ ಬರುವಂಥ ಒಂದು ಅಮೇಜಿಂಗ್ ಫ್ಯಾಕ್ಟರ್ ನೋಡ್ಕೊಂಡ್ ಬರುವಂಥ ಒಂದು ಏನು ಎಂಥದ್ದು ಗೇಮು, ಯಾವ game ತಂದಿದ್ದೇನೆ ಅಂದರೆ ಒಳಗಡೆ ಕೊಟ್ಟಿರೋಂಥ ಒಂದು ಹೆಸರು ಓದಿ ಬನ್ನಾಗಾದರೆ ಹೋಗೋಣ. ಒಳಗಡೆ ಹೋಗಿ ಫ್ಯೂಚರ್ ನೋಡ್ಕೊಂಡ್ ಬರೋಣ. ಜೂನ್ ಅಂತೆ ಅಗದಿ ಬೇರೆ ಬೇರೆ ಥರ ಒಂದು ಪ್ರಾಣಿ ಮತ್ತು ಅಗದಿ ಮಸ್ತಾಗಿ ಒಂದು ಫ್ಯಾಕ್ಟರ್ ಬನ್ನಿ ಹಾಗಾದ್ರೆ ನೋಡ್ಕೊಂಬರೋಣ. ಒಂದು ಜೂನ್ ಒಳಗಡೆ ಹೋಗ್ತಾ ಇದೆ, ಒಂದು ಜೂನ್ ಇದೆ, ಆ ಜೂನ್ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಹೋಗ್ತಾ ಇದ್ದೀನಿ ಜೂನ್ ಒಳಗಡೆ ಬನ್ನಿ.
ಓಕೆ, ನಾವು ಬಂದಿದ್ದೀವಿ ನಿಮ್ಮ ಒಂದು ಜೂನ್ ಒಳಗಡೆ. ಮತ್ತು ಈ ಜೂನ್ ಎಲ್ಲ ನಿಮಗೆ ತೋರಿಸ್ಬೇಕಂದ್ರೆ ಅಷ್ಟು ಸಣ್ಣಾಗಿಲ್ಲ. ಇಲ್ಲಿ ಮ್ಯಾಪ್ ಕೂಡ ಇದೆ, ಮ್ಯಾಪ್ನಲ್ಲಿ ಕ್ಲಿಕ್ ಮಾಡಿ ನೋಡಿ ನಮ್ಮ ಜೂನು ಎಷ್ಟಿದೆ, ಮ್ಯಾಪ್ ಇದೆ, ಭಾಳ ಖರೀದಿ ಮಾಡೋದಿದೆ. ಅದರ ಕಸ್ಟಮರ್ ಬರ್ತಿದ್ದಾರೆ. ಇಲ್ಲಿ ಟಿಕೆಟ್ ನೋಡ್ತಾ ಇದ್ದಾರೆ, 160 ರೂಪಾಯಿ ಒಂದು ಟಿಕೆಟಿಗೆ. ಒಳಗಡೆ ಜೂನು ಒಳಗಡೆ ಎಂಟ್ರಿ ಆಗೋಕ್ಕೆ ಕಸ್ಟಮರ್ಗೆ ಕಸ್ಟಮರ್ ಬಂದು ಇಲ್ಲಿ ಎನಿಮಲ್ಸ್ ನೋಡಿ ನೋಡಿ ಹೋಗ್ತಾ ಇದೆ. ಇಲ್ಲಿ ಒಂದು ನಾವು ಇಟ್ಟಿರೋಂಥ ಒಂದು ಬಕೆಟು ಮತ್ತು ಒಳಗಡೆ ಹೋಗಿ ನೋಡೋಣ ಏನೇನು ಅದಾವೆ ಏನೇನಿಲ್ಲ, ಇನ್ನೂ ಖರೀದಿ ಮಾಡಬೇಕು. ಈಗ ಕಸ್ಟಮರ್ ಬರ್ತಾ ಇದ್ದಾರೆ, ಬಂದು ಬಂದು ನಮಗೆ ಕೊಟ್ಟಿರೋಂಥ ಒಂದು 7,470 ರೂಪಾಯಿ ನಾವು ಇಲ್ಲೇ ಜೂನ್ ಒಳಗಡೆ ಅರ್ನಿಂಗ್ ಮಾಡಿದ್ದು. ಏನಪ್ಪ ಅಂದರೆ ಕುದುರೆ ನಾವು ತೊಗೊಂಡಿವಿ. ಇಲ್ಲಿ ಎರಡು ಕುದುರೆಗಳು ಅದಾವೆ, ಸಾರಿ ಎರಡು ಕಡೆ ಏಕೆ ಇಲ್ಲೇ ಒಳಗಡೆ ಇರುವಂಥ ಒಂದು ಕುದುರೆ ನೋಡಿ, ಇಲ್ಲೇ ಎರಡು ಕುದುರೆ ಅದಾವೆ. ಮತ್ತು ಇಲ್ಲಿ ಮುಂದೆ ಹೋದರೆ ಮತ್ತೆ ಇಲ್ಲಿ ಏನು ಸಿಗತ್ತಪ್ಪ ಅಂದರೆ ನೋಡೋಣ ಬನ್ನಿ. ನೋಡಿ, ಈ ಥರ ಒಂದು ಲಯನ್ ಮತ್ತು ಫಿಶ್ ಮತ್ತು ಇಲ್ಲಿ ಮೊಸಳೆ ಇದೆ. ಮೊಸಳೆ ತೋರಿಸ್ತಾ ಇದ್ದೀನಿ. ಒಳಗಡೆ ಹೋಗೋಣ. ಒಳಗಡೆ ಎಲ್ಲ ಇಲ್ಲೆಲ್ಲ ನಾನು ಇನ್ನೂ ಖರೀದಿ ಮಾಡ್ತೇನೆ. ನೋಡಿ, ಕಸ್ಟಮರ್ ಬರ್ತಿದ್ದಾರೆ ನೋಡಿ. 1 ಟಿಕೆಟ್ 2 ಟಿಕೆಟ್ 80 ರುಪೀಸ್, 1 ಟಿಕೆಟ್ಗೆ 40 ರುಪೀಸ್ ತೊಗೊಂಡು ಒಳಗಡೆ ಬರ್ತಿದ್ದಾರೆ. ಮೊಸಳೆ ಇಲ್ಲೇ ಇದೆ, ಮೊಸಳೆ ಇಲ್ಲೇ ಇದೆ, ನೋಡಿಸ್ತಾ ಇದ್ದೀನಿ ನೋಡಿ. ಈಗ ಅಗದಿ ಅಮೇಜಿಂಗ್ ಒಂದು ನೀರು ಮತ್ತು ಅಗದಿ ಅಮೇಜಿಂಗ್ ಕುರ್ಚಿ ಮತ್ತು ಎಲ್ಲನೂ ನಾನು ತಯಾರು ಮಾಡಿದ್ದೀನಿ. ಇಲ್ಲಿ ನೋಡಿ ಕುರ್ಚಿ. ಓಕೆ, ಮತ್ತೊಬ್ಬರು ಕಸ್ಟಮರ್ ಬಂದಿದ್ದಾರೆ, ಟಿಕೆಟ್ನ ತೊಗೊಂಡು ಕೊಟ್ಟು ಕೆಲಸ ಬಿಲ್ ಇಸ್ಕೊಳ್ಳೋಣ. ಓಕೆ, ಇಲ್ಲಿ ನಮಗೆ ಬೇಕಾಗಿರೋಂಥ ಒಂದು ಫುಡ್ಡು ಕೂಡ ನಾವು ಹಾಕ್ತಾ ಇದ್ದೀವಿ. ಓಕೆ, ಮೊಸಳಿಗೆ ಫುಡ್ಡು ಸಕ್ಸಸ್. ರೊಕ್ಕ ಕೊಟ್ಟು ಅಲ್ಲಿ ಹೊಂಟಿದೆ ನೋಡಿ, ಮೊಸಳೆ ಹೊಂಟಿದೆ ನೋಡಿ, ಅಲ್ಲೇ ಎರಡು ಮೊಸಳೆ ಅದಾವೆ. ಓಕೆ ನೋಡಿ, ಇವಾಗ ನೆಕ್ಸ್ಟ್ ನಾವು ಮಾಡಬೇಕಾಗಿರೋಂಥ ಏನಪ್ಪ ಅಂದರೆ ಇಲ್ಲೇ ನೋಡಿ. ಓಕೆ, ಟಿಕೆಟ್ ಬಂದು ಮತ್ತೆ ಟಿಕೆಟ್ ಕೊಟ್ಟು ನಾವು ಇವರಿಗೆ ಒಳಗಡೆ ಎಂಟ್ರನ್ನ ಕರ್ಕೊಳ್ಳೋಣ. ಓಕೆ, ಇದು ಆದಮೇಲೆ ಏನಪ್ಪ ಅಂದರೆ ಇಲ್ಲೇ ನೋಡಿ, ಇವಾಗ ನಾನು ತೊಗೊತಾ ಇದ್ದೀನಿ ಏನಪ್ಪ ಅಂದರೆ ನೋಡೋಣ ಬನ್ನಿ. ಏನಪ್ಪ ಇದು? ಓಕೆ, ಫುಡ್ ಕೊಡಬೇಕು ಕುದುರೆಗೆ, ಒಂದು ಫುಡ್ ಇಡ್ತಾ ಇದ್ದೀನಿ. ಓಕೆ, ಕುದುರೆಗೂ ಕೂಡ ಫುಡ್ ಇಟ್ಟಿವಿ, ಕುದುರೆಗೂ ಕೂಡ ಫುಡ್ ಇಟ್ಟಿವಿ ಅಲ್ಲ. ಓಕೆ, ನೆಕ್ಸ್ಟ್ ನಾವು ಮಾಡಬೇಕಾಗಿದ್ದು ಏನಪ್ಪ ಅಂದರೆ, ಓಕೆ ಇಲ್ಲೇ ಓಕೆ, ಇದು 1600 ರೂಪಾಯಿ ಕೊಟ್ಟು ನಾವು ಇದನ್ನು ಪ್ರಾಣಿನ ತರಿಸ್ತಾ ಇದ್ವಿ. ಬನ್ನಿಗಾದರೆ ತೊಗೊಂಬರೋಣ. 1600 ರೂಪಾಯಿ ಕೊಟ್ವಿ. ಗಿಡ ಗಿಡ ಎಲ್ಲನೂ ಕೂಡ ತಯಾರು ಮಾಡಿದ್ವಿ. ಮತ್ತೆ ಹೊಸ ಗಿರಾಕಿ ಬಂದರೆ 120 ರೂಪಾಯಿ. ನಾವು ಎಲ್ಲ ತಯಾರು ಮಾಡಿದ್ವಿ ಜಾಗನ, ಆದರೆ ಇಲ್ಲಿ ಪ್ರಾಣಿ ಇಲ್ಲ. ಆ ಪ್ರಾಣಿ ನಾವು ಖರೀದಿ ಮಾಡಬೇಕಂದ್ರೆ ಇಲ್ಲಿ ಹೋಗ್ಬೇಕು. ಇಲ್ಲಿ ನಮಗೆ ಬೇಕಾಗಿರುವಂಥ ಪ್ರಾಣಿ ನೀಲ್. ಓಹೋ, ಇದ್ರಾಗೆ ಬೇರೆ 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 ಥರ ಪ್ರಾಣಿ ಇದಾವೆ. ಓಹೋಹೋ, ಒಂದೇ ಕ್ಯಾಟಗರಿ ಅಂತ ಹೇಳ್ಬೋದಲ್ಲ, ಒಂದೇ ಕ್ಯಾಟಗರಿ ಅಲ್ಲ, ಜಾಗ ಕ್ಯಾಟಗರಿ ಅಂದರೆ ಯಾವುದು ತುಟ್ಟಿದೆ ಅದನ್ನು ತೊಗೊಳೋಣ. ಓಕೆ, 2.30 ಇದೆ, 2.20 ಇದೆ, 1.20 ಇದೆ, 2.30ರದ್ದು ನಾವು ಒಂದು ತರಿಸಿದ್ದೀವಿ. ಹೆಲಿಕಾಪ್ಟರ್ದಲ್ಲಿ ಬರ್ತಾ ಇದೆ ನಮ್ಮ ಒಂದು ಪ್ರಾಣಿ. ಕುಪು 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 ಅಂತ ಬಂತು ನೋಡಿ. ಓಕೆ, ಹೆಂಗೈತೆ ನೋಡಪ್ಪ, ಅದು ಡೇಂಜರ್ ಐತೇನು ಅಂಥದ್ದೇನಿಲ್ಲ. ಮತ್ತು ಇನ್ನೊಂದು ಓಕೆ ಲಾಯನ್ ಬರ್ತಾ ಇದೆ ನೋಡಿ. ಇವಾಗ ಲಾಯನ್ ಕೂಡ ನಾವು ತರಿಸೋದಕ್ಕೆ ತಯಾರಾಗಿದ್ವಿ. ಓಕೆ, ಮತ್ತು ಟಿಕೆಟ್ ಬಂದಿದ್ದಾವೆ, ಟಿಕೆಟ್ ಕೂಡ ತೊಗೊಳೋಣ. 5000 ರೂಪಾಯಿ ಹೋದು 7000ದಲ್ಲಿ. ಓಕೆ, ಲಾಯನ್ ಅಂತ ಇದೆ, ಲಾಯನ್ ಕೂಡ ಹೋಗಿ ನಾವು ಲಾಯನ್ ಕೂಡ ಒಂದು ತರಿಸೋಣ. ಮತ್ತು ಫುಡ್ ಗಿಡ್ ಏನಾದರೂ ಬೇಕಂದರೆ ಫುಡ್ಡಿಗೆ ನಾವು 50 ರೂಪಾಯಿ ಕೊಟ್ಟು ಇಲ್ಲಿ ಫ್ರಿಜ್ನ ಇಟ್ಟು ಗ್ಯಾಸ್ ಹೋಗೋಣ. ಓಕೆ, ಕಸ್ಟಮರ್ ಬರ್ತಿದ್ದಾರೆ. ಹಾಗೆ ಒಂದು ಟಿಕೆಟ್ಗೆ ಇವಾಗ ಹೆಚ್ಚಾಗೈತೆ ಏನೋ ನೋಡೋಣ ತಡಿ. ನೆಕ್ಸ್ಟ್ ನಾವು ಎಲ್ಲಿ ಹೋಗ್ಬೇಕಪ್ಪ ಅಂದರೆ ಮ್ಯಾಪ್ದಲ್ಲಿ ನೋಡೋಣ. ರೈಟಿಂಗ್ ಓಕೆ, ಎಲ್ಲ ತಿರುಗಾಡಿ ತಿರುಗಾಡಿ ಬಂದಿದ್ದೀವಿ. ಇಲ್ಲಿನೂ ಕೂಡ ಇಡಬೇಕು. ಮತ್ತು ಇವಾಗ ಇಲ್ಲೆಲ್ಲೋ ನನಗೆ ಮ್ಯಾಪ್ ಕರ್ಕೊಂಡು ಹೋಗ್ತಾ ಇದೆ. ಓಕೆ, ಅದು ಆದಮೇಲೆ ಇಲ್ಲಿ ಲಾಯನ್ ಏನೋ ಅಂತಲ್ಲ, ಆ ಲಾಯನ್ ಕೂಡ ಹೋಗೋಣ, ಲಾಯನ್ ಕೂಡ ತರ್ಸೋಣಂತೆ ಬನ್ನಿ. ಹಾಗಾದರೆ ಇಲ್ಲಿ ಕುದುರೆ, 2 ಕುದುರೆ ತರಿಸಿದ್ವಿ. ಮತ್ತು ಇಲ್ಲಿ ಎಲ್ಲನೂ ಊಟ ಗೀಟ ಎಲ್ಲನೂ ನಾವು ಬರೋಬ್ಬರಿ ಚೆನ್ನಾಗಿ ಅಗದಿ ಮಸ್ತಾಗಿ ತಯಾರು ಮಾಡಿದ್ದೀವಿ. ಇಲ್ಲಿ ಇದನ್ನು ಕೂಡ ಲೆವೆಲ್ ಅಪ್ ಆಗಬೇಕು, ಎಲ್ಲನೂ ಓಪನ್ ಆಗ್ತಾ ಹೋಗುತ್ತೆ. ಇಲ್ಲಿ ನಾವು ಗೇಮಿಂಗ್ ಆದರೆ ಸೋಡಾ ಗಿಡ ಎಲ್ಲನೂ ಇಡ್ಬೋದು. 600 ರೂಪಾಯಿ ಕೊಟ್ಟು ಇಲ್ಲಿ ಏನು ಇಡ್ತೀವಿ ನಾವು? ಓಕೆ, ಒಂದು ಸೋಡಾನು ಇಡೋಣ. ಓಕೆ, ಇದನ್ನು ಕೂಡ ಅಗದಿ ಮಸ್ತಾಗಿ ಇತ್ತು, ಇದನ್ನು ಕೂಡ ಇಟ್ವಿ. ಮತ್ತು ನೆಕ್ಸ್ಟ್ ಇಲ್ಲಿ ನಮಗೆ ಓಪನ್ ಆಗಿರೋಂಥ ಏನಪ್ಪ ಅಂದರೆ ಇನ್ನೂ ಓಪನ್ ಆಗಿಲ್ಲ. ಓಕೆ, ಯಾರು ಹಾಗೆ ನಾವು ನೋಡ್ತಾ ಇದ್ದೀವಿ. ಈಗ ಲಾಯನ್ನ ನಾವು ತೊಗೊಂಬರ್ಬೇಕಂತ ವಿನಂತಿಗೆ ಇಲ್ಲಿ ನಮಗೆ ಬಂದಿರೋಂಥ ಒಂದು ಲಾಯನು ಕಡೆ 1800 ರೂಪಾಯಿ ಕೊಟ್ಟು ನಾವು ಇಲ್ಲೇ ಜಾಗನ ತಯಾರು ಮಾಡಿದ್ವಿ. ಇವಾಗ ಲಾಯನ್ ಕೂಡ ನಾವು ತರಿಸ್ತಾ ಇದ್ವಿ. ಬನ್ನಾಗಾದರೆ ಲಾಯನ್ ಕೂಡ ತರಿಸೋಣ. ಇಲ್ಲಿ ಲಾಯನ್ ಇಡಬೇಕು. ಓಕೆ, ಕಸ್ಟಮರ್ ಬರ್ತಿದ್ದಾರೆ. ಓಕೆ, 1 3 ಟಿಕೆಟು 4 ಟಿಕೆಟ್ ಗೋಲ್ಡನ್ ಟಿಕೆಟು ಇದೆ. ಮತ್ತು ಓಹೋ ಸಿಲ್ವರ್ ಟಿಕೆಟ್ನು ಇದೆ. 340 ರೂಪಾಯಿನ ನಾವು ತೊಗೊಂಡ್ವಿ. ಇವಾಗ ನಾವು ಇಡಬೇಕಂದ್ರೆ ಲಾಯನನ್ನು ನಾವು ತರಿಸ್ತಾ ಇದ್ವಿ. ಮತ್ತು ಇಲ್ಲಿ ನಮಗೆ ಲಾಯನ್ದಲ್ಲಿ ಇರುವಂಥ ಒಂದು ಜಾಸ್ತಿ ಪ್ರೈಸ್ ಇದ್ದಿದ್ದನ್ನೇ ನಾವು ತೊಗೊಂಬರೋಣ. ಓಕೆ, 7 23 86 87 33 80 ಇದೆ, 7 20 ಇದೆ, 7 30 ಇದೆ, 7 20 ಅಂದರೆ 7 30. ವೈಟ್ ಟೈಗರ್ ನಾವು ತರಿಸ್ತಾ ಇದ್ದೀವಿ. ವೈಟಿಗೆ ನಾವು ತರಿಸಿ ಇಲ್ಲಿ ನಾವು ವೈಟ್ ಟೈಗರ್ನ ಬಿಡ್ತಾ ಇದ್ದೀವಿ. ಓಹೋ ಹೋ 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 ಹೋ, ಅದ್ಭುತ ಐತಪ್ಪ ವೈಟ್ ಟೈಗರ್.
ಓಕೆ, ವೈಟ್ ಟೈಗರನ್ನು ನಾವು ಇಟ್ಟಿದ್ವಿ. ಮತ್ತು ನಮ್ಮ ಒಂದು ಓಕೆ, ಇವಾಗ ಏನಪ್ಪ new animals. Okay, new animals ಬಂದಿದೆ ಕೂಡ, ಅದನ್ನು ಕೂಡ ನಾವಿಲ್ಲೇ ಓಕೆ, ನ್ಯೂ ಆ್ಯನಿಮಲ್ಸ್ 2200 ರೂಪಾಯಿ ಕೊಟ್ಟು ತರಿಸ್ಬೇಕು. ಓಕೆ, ಇದನ್ನು ಕೂಡ ನಾವು ತರಿಸಿದ್ದೀವಿ. ರೊಕ್ಕ ಖಾಲಿ ಆಗಕ್ಕೆ ಬಂದವು, ಏನು ಚಿಂತೆ ಮಾಡೋಕ್ಕೋಗ್ಬೇಡ್ರಿ. ಟಿಕೆಟ್ ಬರ್ತಾಯಿದೆ, ಆದರೂ ಕೂಡ ಸಾವಕಾಸಾಗಿ ಒಂದೊಂದು ಟಿಕೆಟ್ಗೆ ಒಂದೊಂದು ಬರ್ತಾಯಿದೆ. ಓಕೆ, ಇದು ಆದಮೇಲೆ ನಾವು ಪಾಂಡನ ತರಿಸ್ತಾ ಇದ್ದೀವಲ್ಲ. ಓಕೆ, ಓಕೆ, ಯಾವುದು ಜಾಸ್ತಿ ಪ್ರೈಸ್ ಇದೆ ಅದನ್ನೇ ತರಿಸೋಣ. 480, 490 ಇದೆಯಲ್ಲ, ರೈಟ್. 480ಯಿಂದ ನಾವು 490ನ ನಾವು ತರಿಸಿದ್ದೀವಿ. ಪಾಂಡ ವೈಟ್ ಹೂ ಹೂ ಮಂಗೆ ಮಾಡ್ದಂಗೆ ಮಾಡತ್ತಲ್ಲ, ಏನೋ ಗೊತ್ತಿಲ್ಲ. ಆದರೂ ಕೂಡ ಕಸ್ಟಮರ್ ಎಷ್ಟು ಮಂದಿ ಬಂದಾರಂತ ನೋಡ್ಬೋದು ನಾವು. 34ರಿಂದ 35 ಜನ ಇಲ್ಲಿ ನಮಗೆ ಕಸ್ಟಮರ್ ಬರ್ತಿದ್ದಾರೆ. ಆಹಾ, ಹೊಸ ಹೊಸ ಆ್ಯನಿಮಲ್ ತರಿಸಿದ್ದಾರೆ ಅಂತೇಳಿ ಬರ್ತಿದ್ದಾರೆ ಕಸ್ಟಮರ್ಸ್. ಮತ್ತು ಇವಾಗ ನಾವು ಏನಪ್ಪ ಇದು ಯಾವುದು, ಮತ್ತು ನಾವು ತರಿಸ್ತಾ ಇರೋಂಥ ಒಂದು 2000 ರೂಪಾಯಿ ಕೊಟ್ಟು, ಆದರೆ 2000 ಇಲ್ಲ. ಇವು ಏನು ಓಕೆ, ಇವು ಫ್ರಿಸ್ನ ತೊಗೊಂಬರ್ಬೇಕು, 2000 ರೂಪಾಯಿ ಕೊಡಬೇಕು. ಇವಾಗ 2000 ರೂಪಾಯಿ ಕೊಡೋಕ್ಕೆ ಅಷ್ಟು ರೊಕ್ಕ ಇಲ್ಲ, ಜಮಾ ಆಗ್ತವೆ. Customer is coming. Customer ಹೆಂಗೆ ಬರ್ತಾರೋ ಹಂಗೆ ನಮ್ಮ ರೊಕ್ಕಗೆ ಜಮಾ ಹಾಕ್ಕೊಂಡು ತೊಗೋತಿ. ಅವಾಗೇನಿದೆ ನಾವು ಇದೇನು 200 ರೂಪಾಯಿ ಕೊಟ್ಟು ಒಂದು ಗಿಡನ ಇಡೋಣ. Garden garden, this is a garden. Okay, 840 ರೂಪಾಯಿ ಉಳಿದು. ಕಸ್ಟಮರ್ ಬರ್ತಿದ್ದಾರೆ, 200 ರೂಪಾಯಿ ಕೊಟ್ಟರು, ಮತ್ತು 1000 ರೂಪಾಯಿ ಆಯಿತು. ಓಕೆ, ಮತ್ತು ನಾವು ಏನು ಮಾಡಬೇಕಪ್ಪ ಅಂದರೆ ಎಲ್ಲನೂ ಕೂಡ ನಾವು ತಂದು ತಂದು ಇಟ್ಟಿದ್ದೀವಲ್ಲ. ಓಕೆ, ನಾವು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಫುಡ್ಡು, ಎಲ್ಲರಿಗೂ ಫುಡ್ಡು ಕೊಡೋಣ ಬನ್ನಿ. ಫುಡ್ಡು ಎಲ್ಲಿದೆ ಫುಡ್ಡು? ಓಕೆ, ಪಾಂಡಾಗೆ ಒಂದು ಫುಡ್ಡು ಕೊಟ್ವಿ, ಕಬ್ಬು ಕೊಟ್ವಿ, ಕಬ್ಬು. ಮತ್ತು ನೆಕ್ಸ್ಟ್ ನಾವು ಕೊಡಬೇಕು ಫೀಸ್ ಇನ್ನೂ ಬಂದಿಲ್ಲ, ಫೀಸಿಗೆ ತರಿಸೋಣಂತೆ. ಮತ್ತು ಲಾಯನ್ ಒಂದು ಚಿಕನ್ ಮಟನ್ 60 ಕಿಲಿಕೋಟ್ ಔಟ್. ಓಕೆ, ಚಿಕನ್ 65 ಅಲ್ಲ, ಚಿಕನ್. ಓಕೆ, ಇದು ಫೀಸ್ನ ನಾವು ಆಗಲೇ ಇಟ್ಟು ಬಂದಿದ್ದೀವಿ, ಇದನ್ನು ಕೂಡ ಇಟ್ಟು ಬಂದಿದ್ದೀವಿ, ಮತ್ತು ಅವಶ್ಯಕತೆ ಇಲ್ಲ. ಇವಾಗ ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂದರೆ ಟಿಕೆಟ್ನ ತೊಗೊಂಡು ಮತ್ತು 200 ರೂಪಾಯಿ ಕೊಡಿಸಿದ್ವಿ, ಮತ್ತೆ ಕೂಡ 1000 ರೂಪಾಯಿ ಆಯಿತು. ಓಕೆ, ಇಲ್ಲಿ ಕುದುರೆ ಅದಾವು, ಕಸ್ಟಮರ್ ಬರ್ತಿದ್ದಾರೆ, ಹಾಗೆ ಬರಲಿ. ಲಾಯನ್ ಫೀಸ್ ಕೊಟೋರೋ. ಓಕೆ, ಇಲ್ಲೇನಿದೆ? ಇಲ್ಲೇನೋ ಇಟ್ಟಿದ್ವಿ ಆಗಲೇ ನಾವು, ನಮಗೆ ಗೊತ್ತಾಗ್ತಾಯಿಲ್ಲ. ಓ, ಪಾಂಡ ಇದೆಯಲ್ಲ, ಪಾಂಡ ಕಬ್ಬು ನೋಡಿದ್ರೆ ಗೊತ್ತಾಗತ್ತೆ. ಮತ್ತು ಇಲ್ಲಿ ಸೈಡ್ ಏನಿದೆ ಅಂದರೆ ಫ್ರೀಸ್ ಇರ್ಬೋದಲ್ಲ ಇಲ್ಲಿ.
ಓಹೋ, ಇದು ಐತಿ ಇಲ್ಲಿ, ಗೊತ್ತಾಯ್ತು ಗೊತ್ತಾಯ್ತು. ಹಾಂ, ಇಲ್ಲೇ ಐತೆ ನೋಡಿ. ಇದಕ್ಕೆ ಹೆಸರು ನನಗೆ ಹ್ಯಾಕೆ ಬರ್ತಾ ಇಲ್ಲ, ಇರಲಿ. ಮಾತ್ರ ಕೂಡ 140 ರೂಪಾಯಿ ಟಿಕೆಟ್ is coming. Okay, 2000 ರೂಪಾಯಿ ಆದಮೇಲೆ ನಾವು ಏನು ತರಿಸ್ಬೇಕಂತ ವಿಚಾರ ಮಾಡಿವಲ್ಲ, ಅದನ್ನು ಕೂಡ ತೋರಿಸ್ಕೊಂಬರೋಣ. ಮತ್ತು ಕಸ್ಟಮರ್ ಬರ್ತಿದ್ದಾರೆ, ಕಸ್ಟಮರ್ಗೆ ನಾವು ಮರ್ಯಾದೆ ಕೊಡೋಣ. ಓಕೆ, ಕಸ್ಟಮರ್ ಟಿಕೆಟ್ 60 ರೂಪಾಯಿ ಆಗಿದೆ. ಆಗಲೇ 40 ರೂಪಾಯಿ ಇತ್ತು, ಇವಾಗ ಮತ್ತೆ ಪ್ರಾಣಿನ ಹೆಚ್ಚಾಯಿತು, ಮತ್ತು ಬೇರೆ ಬೇರೆ ಥರ ಅದು ಆ್ಯನಿಮಲ್ಸ್ ನಾವು ಇಟ್ಟಿದ್ವಲ್ಲ, ಅದಕ್ಕೆ 60 ರೂಪಾಯಿ ಮಾಡಿದ್ದೀವಿ. ಬೇಡಪ್ಪ, ನಾವು ಇದು ತೊಗೊಂಬರ್ತೀವಿ ಹೋಗಿ. ಫೀಸ್ನ ಆರ್ಡ್ರ್ ಮಾಡಬೇಕು, ಅದಕ್ಕೆ ನಮಗೆ ರೊಕ್ಕ ಜಮಾ ಆಗಬೇಕು. ಗೋಲ್ಡನ್ ಟಿಕೆಟ್ನೂ ಐತಿ ಮತ್ತು ಸಿಲ್ವರ್ ಟಿಕೆಟ್ನೂ ಐತಿ. ಓಕೆ, ಕುದುರೆ, ಎರಡು ಕುದುರೆ. ಮತ್ತು ಇಲ್ಲಿ ನೋಡಿ ಮೊಸಳೆ, ಮೊಸಳೆ ಬರ್ತಾ ಇದೆ, ಮೊಸಳೆ. ಓಕೆ, ಟಿಕೆಟ್ ಬರ್ತಾ ಇದ್ದಾವೆ. ಕಸ್ಟಮರು ಕೂಡ 46 ಜನ ಬಂದಿದ್ದಾರೆ ರೀ, 46 ಜನ. ಇರಲಿ, ಬರ್ತಾ ಇರಲಿ. ಓಕೆ, 14. ಓಹೋ ಹೋ ಹೋ, ಇಲ್ಲೇ ನೀರು ಬೀಳ್ತಾ ಇದೆ, ಇಲ್ಲಿ ಕುದುರೆ ಇದೆ. ಓಕೆ, ನಮ್ಮ ಜೂನು ಅಮೇಜಿಂಗ್ ಆಗಿದೆ, ಆದರೂ ಕೂಡ ಅಮೇಜಿಂಗ್ ಅಮೇಜಿಂಗ್ ಅಂದರೆ ಅಮೇಜಿಂಗ್. ನೆಕ್ಸ್ಟ್ ನಾವು ಈಗ ಇನ್ನೂ 500 ರೂಪಾಯಿ ಕೊಡ್ತಪ್ಪ ಅಂತ ತಿಳ್ಕೊಳ್ಳಿ, ನಾವು ಫೀಸ್ನ ತರಿಸ್ತಾ ಇದ್ವಿ. ಆ ಫೀಸ್ನ ಕೂಡ ತೊಗೊಂಬರ್ಬೇಕು. ಹೆಲಿಕಾಪ್ಟರ್ ತಂದು ಕೊಟ್ಬಿಡತ್ತೆ, ನಾವು ಆರ್ಡರ್ ಕೊಟ್ಟರೆ ಸಾಕು. ಇಲ್ಲೇನಿದೆ? ಓಕೆ, ಇಲ್ಲೇನಿದೆ ನೋಡಿ, ಇಲ್ಲಿ ನೋಡಿ ನಾನು. ಇಲ್ಲಿ ಅಂಥದ್ದು ಏನೈತೆ? ಓಕೆ, 60 ರೂಪಾಯಿ ಬಂತು. ಓಕೆ, ಇಲ್ಲೇನಿದೆ ಇಲ್ಲಿ ನನಗೆ ಗೊತ್ತಾಗ್ತಾಯಿಲ್ಲ. ಗೋರಿಲ್ಲನು ಫೀಸ್ ಆನಿ ಇರ್ಬೋದಪ್ಪ ಇಲ್ಲಿ ನನಗನ್ಸೋ ಮಟ್ಟ. ಓಕೆ, ಕಸ್ಟಮರ್ ಬರ್ತಿದ್ದಾರೆ, 50 ಮಂದಿ ಕಸ್ಟಮರ್ ಒಳಗಡೆ ಬಂದು ಹೋಗ್ಯಾರಪ್ಪ. Customer is god, god ಅಂದರೆ ಗಾಡ್, ಕರನಂಗೆ ಐತೆ ಬಿಡ್ರಪ್ಪ ಕಸ್ಟಮರ್ ದೇವ್ರದಂಗೆ. ಅವರಿಂದನೇ ಇಷ್ಟೆಲ್ಲ ಅಪ್ಡೇಟ್ ಮಾಡ್ಕೊಂಡ್ವಿ. ಮತ್ತು ಇವಾಗ ಇದು ಏನಪ್ಪ ನೀರ, ಇದನ್ನು ಎಲ್ಲ ಸ್ವಚ್ಛ ಮಾಡಿಸ್ಬೇಕು. ಗಾರ್ಡನ್ ಎಲ್ಲ ಸ್ವಚ್ಛ ಮಾಡಿಸಿ ಫೀಸ್ನ ತೊಗೊಂಬರ್ಬೇಕು. ಓಕೆ, 780 ಇಲ್ಲಿದೆ ನೋಡಿ. Panda panda Pandu panda. Okay, hi. ಏಯ್ ಹಲೋ, ಕಸ ಎಲ್ಲಿ ಬೇಕು ಹಂಗೆ ಹೋಗಂಗಿಲ್ಲ, ಏನಾಗ್ತೀನಿ ಕಸ ಎಲ್ಲಿ ಬೇಕು ಹಂಗೆ ಹೋಗಂಗಿಲ್ರಿ. ಹಾಂ, ಕಸಕ್ಕೆ ಪುಟ್ಟಿ ಐತೆ, ಪುಟ್ಟಿ ಆಗಿರ್ರಿ. ಇಲ್ಲಿ ಕಸನ ಇಲ್ಲ ಅಂತೀರನ? ತಡಿ, ಇದು ಕಸಬರ್ಗಿನ. ಏಯ್ ಅಪ್ಪ ಅಲ್ಲಪ್ಪ, ಗೇಮಿಂಗ್ ಇದು ಬೇಡ. ಏಯ್ ಕ್ಯಾಂಡಿ, ಅದು candy, ice candy. Okay, ticket ಬರ್ತಾಯಿದೆ, 160 ರೂಪಾಯಿ ಆಯಿತು. ಓಕೆ, ಇನ್ನೊಂದು 60 ರೂಪಾಯಿ ಬಂತಪ್ಪ ಅಂದ್ರೆ ಸಕ್ಸಸ್ಫುಲ್. ಒಂದು ಕಸ್ಟಮರ್ ಒಳಗಡೆ ಬಂತಪ್ಪ ಅಂದ್ರೆ ಫೀಸ್ನ ನಾವು ತರಿಸ್ಕೋಬೋದು. ಬಂತು 40 ರೂಪಾಯಿದು ಇದು. ಇನ್ನೂ 20 ರೂಪಾಯಿ ಜಮಾ ಆಗಬೇಕು ಫೀಸ್ನ ತೊಗೊಂಬರೋದಕ್ಕೆ. ಈ ಫೀಸ್ನ ನಾವು ತೊಗೊಂಬರ್ತಾ ಇದ್ದೀವಿ. Just wait. ಆಹಾ, ಕಸ್ಟಮರ್ ಬರ್ತಾ ಇದ್ದಾರೆ.
ಓಕೆ, ಗೋಲ್ಡನ್ ಟಿಕೆಟ್ ಬಂತು, ಕಸ್ಟಮರು ಕೂಡ ಬಂದರು. ನಾವು ಇದನ್ನು ಆರ್ಡರ್ ಮಾಡೋಣ. ಓಕೆ, ಎಲ್ಲನೂ ಕೂಡ ನಾವು ತರಿಸಿದ್ದೀವಿ. ಇವಾಗ ಫೀಸ್ ಆರ್ಡ್ರ್ ಮಾಡೋದಕ್ಕೆ ನಮ್ಮ ಕಡೆ ಎಷ್ಟು ರೊಕ್ಕ ಉಳ್ದಾವು, ಫೀಸ್ ನಾವು ಆರ್ಡ್ರ್ ಮಾಡಬೇಕು. ಓಕೆ, ಯಾವುದು ಇದರಲ್ಲಿ ಅಪ್ಡೇಟ್ ಅಂದರೆ ಯಾವುದು ಜಾಸ್ತಿ ಇದೆ ಅದನ್ನೇ ನಾನು ತರಿಸ್ಬೇಕು. ಓಕೆ, 50, ಅದನ್ನು 50, 60. ಓಕೆ, 60 ಜಾಸ್ತಿ ಇಲ್ಲೇ ನಮಗೆ ಕಾಣ್ತಾ ಇದೆ. 60 ನಾನು ತರಿಸ್ಬಿಡ್ತಾ ಇದ್ದೀನಿ. ಮತ್ತು ಸಾಲ್ಟ್, ಓಕೆ, 61 2 ಇದಾವೆ. ಓಕೆ, ಇದನ್ನು ನಾವು ತರಿಸ್ಬಿಡ್ಬೇಕಂದ್ರೆ ಲೇಟರ್ ರೊಕ್ಕ ಇಲ್ಲ. ಟಿಕೆಟ್ ಬಂದಾವು, ಟಿಕೆಟ್ ತಗೋ, ಮತ್ತು ಫಿಶ್ನ ಆರ್ಡ್ರ್ ಮಾಡು ಮಾಡು ಮಾಡು. ಓಕೆ, ಲಾಸ್ಟ್ ಪ್ರೈಸ್ ಇದ್ದಿದ್ದು ನಾವು ಆರ್ಡ್ರ್ ಮಾಡ್ತಾಯಿದ್ದೀವಿ. ಫಿಶ್ ಬಂತು. ಓಕೆ, ಅಯ್ಯೋ, ಓಕೆ, ಫಿಶ್ ಮತ್ತು ನೀರೊಳಗಡೆ ಹೋತು. ನಾವು ಫಿಶ್ನ ತರಿಸಿದ್ದೀವಿ. ಓಕೆ, ಇನ್ನೊಂದು ಪೀಸ್ ತರಿಸ್ಬೇಕಂತ. ಓಕೆ, ಇಲ್ಲಿ ನಮಗೆ ಆನೆ ಮತ್ತು ಏನು ಸಿಗ್ತಾ ಇದೆ ನೋಡಿ. 8ನೇ ಲೆವೆಲ್ ಅಪ್ಡೇಟ್ ಆಗಿದೆ. Okay, coming soon. Okay, ಯಾರು ಅವು ದೊಡ್ಡ ದೊಡ್ಡ ರೇಟ್ ಇರ್ತಾವೆ ಈಗ. ಓಕೆ, ನಮಗೆ ಈಗ ಏನಪ್ಪ ಅಂದರೆ ಫೀಸ್ ಇದೆ ನೋಡಿ. ಫೀಸಿಗೆ ನಾವು ಇನ್ನೊಂದು ಫೀಸ್ ಇಡಬೇಕಂತ ವಿಚಾರ ಮಾಡಿದ್ದೀವಿ. ಆದರೂ ಕೂಡ ನೋಡೋಣಂತೆ. ಅದು ಆಗಲಿ, ಫುಡ್ ಇಡಬೇಕು ಮೊದಲು. ಈಗ ಫೀಸಿಗೆ ಫುಡ್ ಇಡೋಣ ಬನ್ನಿ. ಫುಡ್ಡು ಓಕೆ ಇಲ್ಲಿದೆ. ಫೀಸಿಗೆ ಫುಡ್ಡು ಇಡ್ತಾಯಿದ್ದೀವಿ. ಯಾರು ಹಾಕ್ಬೇಕು? ನಾವು ಹಾಕ್ಬೇಕಲ್ಲ ಅದಕ್ಕೆ. ಓಕೆ, 330 ರೂಪಾಯಿ. 60 ಮಂದಿ ಬಂದರು. ಅಬ್ಬಾಬಾಬ, ಜನ ಬರ್ತಿದ್ದಾರೆ ನೋಡೋದಕ್ಕೆ. ನಮ್ಮ ಜೂನ್ ಅಪ್ಡೇಟ್ ಆಗ್ತಾಯಿದೆ, ಹಾಗೆ ಹಾಗೆ ಅಪ್ಡೇಟ್ ಆಗ್ತಾಯಿದೆ. ಮತ್ತು ಇವಾಗ ಎನಿಮಲ್ಸ್ ಬದಲಿ ಬದಲಿ ಎನಿಮಲ್ಸ್ ಬಂದಿದ್ದಾವೆ. ಇದಕ್ಕೆ 2600 ಕೊಡಬೇಕು. ಇದಕ್ಕೆ ಏನಂತಾರ ಅಷ್ಟು ಚೆನ್ನಾಗಿ ಗೊತ್ತಾಗ್ತಿಲ್ಲ. ಮತ್ತು ಆನೆ ಬಂದಿದೆ ನೋಡಿ. ಇದೇನು ಆನೆಯ? ಓಕೆ ರೀ, ಆನೆ ಇದು 2400 ರೂಪಾಯಿ ಕೊಟ್ಟು ಕ್ಯಾಸ್ ನಾವು ಜಾಗನ ಖರೀದಿ ಮಾಡಬೇಕು. ಆನೆ ರೇಟ್ ದೊಡ್ಡದಿದೆ. ಓಕೆ, ಇಲ್ಲೇ ನಮಗೆ 190s ಬಂತು. ಈ ಥರ ನಾವು ಅಗದಿ ಮಸ್ತಾಗಿ ಆಡ್ಬೋದು. ಮತ್ತು ಇಲ್ಲೇನಾದರೂ ಅಪ್ಡೇಟ್ ಇಡ್ಬೋದು ಅಂತ ನಾನು ಅಂತ ಇದ್ದೀನಿ. ಕಸ ಇಡೋದು. ಓಕೆ, ಕಸ ಒಗೆಯೋದು ಎಲ್ಲಿದೆ ಜಾಗ? ಇದೊಂದು ಇಟ್ಬಿಡ್ತೀನಿ, ರೊಕ್ಕನೇ ಇಲ್ಲ. ಟಿಕೆಟ್ ಬಂತಲ್ಲ, ತಗೋ. ಕ್ಯಾಂಡಿ ಕ್ರೀಸ್ ಇಸ್ಕಮ್. ವಾವ್, ಹಿಂಗೆಲ್ಲ ಇಟ್ವಿ ಅಂದರೆ ಅಗದಿ ಪ್ರಾಣಿ ಕಂಡು ವಾಸನೆ ಬಂತಂದ್ರೆ ಜಕ್ಕೊಂಡು ಬಿಡತ್ತ. ಅಥವಾ ಇರಲಿ, ಏನಾಗೋದಿಲ್ಲ game ಇದು. ಓಕೆ, ಯಾರು ಅಮೇಜಿಂಗ್. ಇದೇನು ಕಸದ ಪುಟ್ಟಿ ನೋಡಿ. ಓಕೆ, 100 ರೂಪಾಯಿ ಆತು. ಕಸದ ಪುಟ್ಟಿ ಇಡೋಣ. ಇಲ್ಲಿ ಕಸದ ಪುಟ್ಟಿ ಇಡೋಣ. ಮತ್ತು ಕಾಲು ಕಾಲ ಒಗಿದು ಬಿಡ್ತಾರೆ. ಏ ಎಲ್ಲರೂ ಮಾತು ಕೇಳ್ರಪ್ಪ, ಇಲ್ಲಿ ಕಸ ಕಸ ಐತೆ, ಕಸ ಪುಟ್ಟೆ ಕಸ ಹಾಕಿದ್ರೆ ಚೌಕಟ್ ತಿಂದೇನು. ಗೋಲ್ಡನ್ ಟಿಕೆಟ್ ಬಂತು 60 ರೂಪಾಯಿ. ಮತ್ತು ಇನ್ನೊಂದು ಯಾವುದೋ ಬಂದೈತೆ.
ಓಕೆ, 66 ಜನ ಬಂದಿದ್ದಾರೆ. ಇವಾಗ ಏನಿದೆ, ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ ಜೂನು. ಎಲ್ಲರೂ ಹೊರಗೆ ಬರಬೇಕಂತ ವಿನಂತಿಗೆ. ಓಹೋ, ಕೇಳಿ ಕೇಳಿ ಕೇಳಿ, ಜೂನ್ ಬಂದ್ ಆಗ್ತಾ ಇದೆ, ನೀವೆಲ್ಲರೂ ಹೊರಗಡೆ ಬನ್ನಿ. ಜೂನ್ ಬಂದ್ ಆಗ್ತಾ ಇದೆ, ಜೂನ್ ಬಂದ್ ಆಗ್ತಾ ಇದೆ, ಬನ್ನಿ ಹೊರಗಡೆ ಬನ್ನಿ, ಹೋಗೋಣ ಬನ್ನಿ. ಟಿಕೆಟ್ ತೊಗೊತಾ ಇದ್ದಾರೆ ನೋಡಿ ಅಲ್ಲಿ, ಟಿಕೆಟ್ ತೊಗೋಬೇಡ ಅಂತ ಹೇಳ್ಬೋದಲ್ಲ ಅವರಿಗೆ, ಹೋಗಿ ಹೇಳೋಣ. ಮತ್ತೆ ಇವಾಗ ಎಲ್ಲರೂ ಬನ್ನಿ, ಟಿಕೆಟ್ ಕೊಡಬೇಡ ಯಾರಿಗೂ. ಜೂನ್ ಬಂದ್ ಆಗ್ತಾ ಇದೆ, ಬನ್ನಿ ಹೋಗೋಣ. ಓಕೆ ಗಾಯ್ಸ್, ಇದು ಅಂತೂ ಅಮೇಜಿಂಗ್ ಇತ್ತು. ನಾವು ಎಲ್ಲ ಪ್ರಾಣಿ ಮತ್ತು ಸಿಂಹ ಅದು ಇದು ಅಂತ ಹೇಳಿ ವೈಟ್ ಟೈಗರ್ ಅದು ಇದು ಅಂತ ಆಗಿದೆ. ಅಮೇಜಿಂಗ್ ಆಗಿ, ಕೂಲ್ ಆಗಿ, ಸಿಂಪಲ್ ಆಗಿ, not tension, not happy, not ಅಗದಿ ಮಸ್ತ್ ಆಡಿದ್ವಿ ಗೇಮು. ಎಲ್ಲ ಥರ ಇದೆ ಇದರಲ್ಲಿ, ಅಗದಿ ಅಮೇಜಿಂಗ್. ಮತ್ತು ಟಿಕೆಟ್ ತೊಗೊಂಡು ಟಿಕೆಟಲ್ಲಿ ರೊಕ್ಕ ಬಂದು ಆ ಕಡೆಯಿಂದ ನಾವು ಪ್ರಾಣಿನ ಖರೀದಿ ಮಾಡಿದ್ವಿ. ಅಮೇಜಿಂಗ್ ರೀ, ಒಟ್ಟು ತಲೆ ಕೆಡತನ್ನೋದಿಲ್ಲ, ಏನೂ ಇಲ್ಲ. ಅಗದಿ ಮಸ್ತಾಗಿ ಆರಾಮ್ ಆಗಿ ಕೂಲಾಗಿ ಈ ಗೇಮ್ನ ನಾವು ಆಡ್ಬೋದು. ಬನ್ನಿ ಹಾಗಾದ್ರೆ ಸೆಕೆಂಡ್ ವಿಡಿಯೋ ಸಿಗೋಣ ಇದೇ ಥರ ಅಗದಿ ಅಮೇಜಿಂಗ್ ವಿಡಿಯೋ ಮತ್ತೆ ನಿಮಗೆ ಸಿಗ್ತೀನಿ. ಬಾಯ್. ಹಾಂ, ಇನ್ನೊಂದು ಹೇಳೋದು ಮರ್ತುಬಿಟ್ಟೆ, ಸಬ್ಸ್ಕ್ರೈಬ್.